ಸಾಮಾನ್ಯವಾಗಿ ಸಣ್ಣ ಮಕ್ಕಳು ಅಥವಾ ದೊಡ್ಡೋರಿಗೆ train ಅಂದರೆ ಅಥವಾ ರೈಲ್ ಅಂದರೆ ತುಂಬ ಇಷ್ಟ ಇರುತ್ತೆ. train ಹೋಗ್ತಿದ್ರೆ ಜನಗಳು ನೋಡೋಕೆ ತುಂಬಾ ಖುಷಿ ಪಡ್ತಾರೆ. ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂದರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗ್ಬೇಕು ಅಂದರೆ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕು ಅಂದರೆ, ನೀವು ಗಾಡಿ, ಬೈಕು, ಕಾರ್ಗಳಿಗಿಂತ ಟ್ರೈನೇ ಸೂಕ್ತ ಅಂತೀರ. ಟ್ರೈನಲ್ಲಿ ಆರಾಮಾಗಿ ಹೋಗಿ ಬರ್ಬೋದು ಅಂತ ಅಂತೀರ. ಆದರೆ ನೀವು ಟ್ರೈನಲ್ಲಿ ಯಾವ ಥರ ಈ ಥರ ಕೂತ್ಕೊಂಡು ಯೋಚನೆ ಮಾಡಿದ್ದೀರಾ? ಏನಂತ ಅಂದರೆ, ನೀವೊಂದು ಗಾಡಿ ತಗೊಂಡಿರ್ತೀರ. ಗಾಡಿ ತಗೊಂಡ್ರೆ ಅದು ಪೆಟ್ರೋಲ್ ಗಾಡಿ. 1 ಲೀಟ್ರ್ ಪೆಟ್ರೋಲ್ಗೆ ಇಷ್ಟು ಕಿಲೋಮೀಟ್ರ್ ಕೊಡುತ್ತೆ ಅಂತ ಎಕ್ಸಾಕ್ಟಾಗಿ ಹೇಳ್ತೀರಾ. 1 ಲೀಟ್ರಿಗೆ ಇದು 50 ಕಿಲೋಮೀಟ್ರ್ ಕೊಡುತ್ತೆ ಅಂತ ಪರ್ಫೆಕ್ಟಾಗಿ ಹೇಳ್ತೀರಾ. ಆದರೆ ಕಾರ್ದು ಅದೇ ರೀತಿ ಹೇಳ್ತೀರಾ. ನೀವೇನಾದರೂ ಟ್ರೈನಲ್ಲಿ ಕೂತ್ಕೊಂಡು 1 ಲೀಟ್ರ್ ಡೀಸೆಲ್ಗೆ train ಎಷ್ಟು ಕಿಲೋಮೀಟ್ರ್ ಕೊಡುತ್ತೆ ಅಂತ ನೀವು ಯಾವ ಥರ ಯೋಚನೆ ಮಾಡಿದ್ದೀರಾ? ಯೋಚನೆ ಮಾಡಿಲ್ಲ ಅಂದರೆ ಬನ್ನಿ ನಾನು ಹೇಳ್ತೀನಿ. ನೀವೇನಾದರೂ 1 ಲೀಟ್ರ್ ಡೀಸೆಲ್ಗೆ ಎಷ್ಟು ಕಿಲೋಮೀಟ್ರ್ ಕೊಡುತ್ತೆ ಅಂದರೆ, train 1 ಲೀಟ್ರ್ ಡೀಸೆಲ್ಗೆ ಕೇವಲ train ಇಂಜಿನ್ನ ಆನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕಷ್ಟ. ಅಂದರೆ ಟ್ರೈನಲ್ಲಿ ಸುಮಾರು 15-16 ಬೋಗಿ ಅವೆ ಅಂದರೆ, ಎಲ್ಲ ಬೋಗಿಲು 150-150 ಜನ ಅವರೇ ಅಂದರೆ, ಸುಮಾರು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕು ಅಂದರೆ train 600ರಿಂದ 700 ಲೀಟ್ರು ಡೀಸೆಲ್ಲು ಖರ್ಚಾಗುತ್ತೆ ಟ್ರೈನಲ್ಲಿ. ನೋಡಿದ್ರೆ ಶಾಕ್ ಆಗ್ಬೋದು, ಏನಪ್ಪ 600ರಿಂದ 700 ಲೀಟ್ರು ಡೀಸೆಲ್ಲು ಖರ್ಚಾಗುತ್ತಾ ಅಂತ. ಆದರೂ ಆ train ತುಂಬ ಲಾಭದಲ್ಲೇ ಇದೆ, ತುಂಬ ಲಾಭದಲ್ಲೇ ಇದೆ. ನಮ್ಮ ಭಾರತದಲ್ಲಿ ರೈಲುಗಾರಿಕೆ ಇಲಾಖೆ ತುಂಬ ಲಾಭದಲ್ಲೇ ಇದೆ. ಆದರೆ ಏನಾರು ಕಮ್ಮಿ ಜನ ಇತ್ತು ಅಂದರೆ, ಒಂದು 50-50 ಜನ ಇತ್ತು ಅಂದರೆ ಸುಮಾರು 600ರಿಂದ 700 ಲೀಟ್ರ್ ಡೀಸೆಲ್ ಖರ್ಚಾಗುತ್ತೆ. ಆದರೆ 200 ಜನ ಇತ್ತು ಅಂದರೆ 800ರಿಂದ 850 ಲೀಟ್ರ್ ಡೀಸೆಲ್ ಖರ್ಚಾಗುತ್ತೆ. ಈ ಒಂದು train ಡೀಸೆಲ್ಲು ಲೋಕೋಮೋಟಿವು ಸುಮಾರು 5000ದಿಂದ 6000 ಲೀಟ್ರು ಡೀಸೆಲ್ ಇಡಿಸುತ್ತೆ ಒಂದು train ಲೋಕೋಮೋಟಿವ್ ಡೀಸೆಲ್ ಕೆಪಾಸಿಟಿ ಅಂದರೆ. ಆದರೆ ಇನ್ನೂ ಸ್ವಲ್ಪ ದೊಡ್ಡ train ತಗೊಂಡ್ರೆ ಅದು 6000ದಿಂದ 7000 ಲೀಟ್ರು ಡೀಸೆಲ್ ಹಿಡಿಯುವಂಥ ಕೆಪಾಸಿಟಿ ಇರುತ್ತೆ. ನಮ್ಮ ದೇಶದಲ್ಲಿ ಎರಡು ಥರ train ಇವೆ, ಒಂದು ಎಲೆಕ್ಟ್ರಿಕ್ train, ಒಂದು ಮಾಮೂಲಿ ಡೀಸೆಲ್ train. ಅದು ಡೀಸೆಲ್ train ತುಂಬಾ ಕಮ್ಮಿ ರೇಟಿಗೆ ಸಿಗುತ್ತೆ, ಎಲೆಕ್ಟ್ರಿಕ್ train ತುಂಬ ಜಾಸ್ತಿ ರೇಟಿಗೆ ಸಿಗುತ್ತೆ. ಒಂದು ಟ್ರೈನಿನ ಇಂಜಿನ್ ಬೆಲೆ ಎಷ್ಟು ಅಂದರೆ ಸುಮಾರು 25 ಕೋಟಿಯಿಂದ 30 ಕೋಟಿವರೆಗೂ ಆಗುತ್ತೆ. ಆದರೆ ಎಲೆಕ್ಟ್ರಿಕ್ train ಇದು ಇಂಜಿನ್ ತಗೊಂಡ್ರೆ ಅದು 35 ಕೋಟಿಯಿಂದ 45 ಕೋಟಿವರೆಗೂ ದಾಟುತ್ತೆ. ಹಿಂಗೆ ಹೊಸ ಹೊಸ ವರ್ಷನ್ಗಳ ಮೇಲೆ ಟ್ರೈನ್ಗಳ ಬೆಲೆನೂ ಜಾಸ್ತಿ ಆಗುತ್ತೆ, ಟ್ರೈನ್ಗಳ ಬೆಲೆನೂ ಜಾಸ್ತಿ ಆಗುತ್ತೆ. ನೀವೇನಾರ ಯೋಚನೆ ಮಾಡ್ಕೊಂಡಿದ್ರೆ 1 ಲೀಟ್ರ್ ಡೀಸೆಲ್ಗೆ ನಾವು ಟ್ರೈನ್ನ ಓಡಿಸ್ಬಿಡ್ಬೋದು ಅಂತ ಯೋಚನೆ ಮಾಡಿದ್ರೆ ಅದನ್ನು ಮನಸ್ಸಿಂದ ತೆಗ್ದಾಕ್ಬಿಡಿ. ಕೇವಲ train ಆಫ್ ಆಯಿತು ಅಂದರೆ 15 ಬೋಗಿನೂ ಎಳಿಬೇಕು ಅಂದರೆ ಆನ್ ಮಾಡೋಕ್ಕೆ 10 ಲೀಟ್ರ್ ಡೀಸೆಲ್ ಖರ್ಚಾಗುತ್ತಂತೆ, 10 ಲೀಟರ್ ಡೀಸೆಲ್ ಖರ್ಚಾಗುತ್ತೆ. ಆದರೂ ಕೂಡ ನಮ್ಮ ರೈಲುಗಾರಿಕೆ ತುಂಬ ಲಾಭದಲ್ಲೇ ಇದೆ. ಯಾಕೆಂದರೆ ಬೇರೆ ಕಡೆ ಎಲ್ಲ ರೈಲುಗಳು ಅಷ್ಟೊಂದು ಬಳಕೆ ಆಗಲ್ಲ, ಬಳಕೆ ಆದರೂ ಕಮ್ಮಿ ಜನ ಪ್ಯಾಸೆಂಜರು. ಆ ದುಡ್ಡನ್ನೆಲ್ಲ ಏನು ಮಾಡುತ್ತೆ ಅಂದರೆ ಒಳ್ಳೆಯ ಟ್ರೈನ್ಗಳು ಒಳ್ಳೆಯ ಕಡೆ ಬೇರೆಯಿಂದ ಬೇರೆ ರಾಜ್ಯಕ್ಕೆ ಹೋಗ್ಬೇಕು ಅಂದರೆ ಸಖತ್ತು train ಮೇಲೆ ಅವಲಂಬಿತ ಆದ್ರಿಂದ ಟ್ರೈನ್ಗಳು ಅಷ್ಟು ಕಮ್ಮಿ ರೇಟ್ ನಮಗೆ ದುಡ್ಡು ಕೊಟ್ಟರು, ನಮಗೆ ಟಿಕೆಟ್ ಕೊಟ್ಟರು ಒಳ್ಳೆ ಲಾಭದಲ್ಲೇ ಇದೆ. ಆ ಲಾಭನ ಇನ್ನೊಂದು ಕಡೆ ಉಪಯೋಗಿಸ್ಕೊಂತಾರೆ. ಆದ್ದರಿಂದ train ಈ ಥರ ಲೀಟ್ರಿಗೆ 1 ಲೀಟ್ರ್ ಡೀಸೆಲ್ಗೆ ಈ ರೀತಿ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ.